ನಾಡಿನ ಸಮಸ್ತ ಜನತೆಗೂ ಹಾಗೂ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ನ ಎಲ್ಲ ಗ್ರಾಹಕರು ಸಿಬ್ಬಂದಿಗಳಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ದೀಪಾವಳಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ವಿವಿಧ ವೆರೈಟಿಗಳ ಸಾರಿಗಳು ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ ಮತ್ತೇಕೆ ತಡ ಇದೆ ದೀಪಾವಳಿ ಕುರಿ ಬಟ್ಟೆ ಖರೀದಿಸಿ ಭಾರೀ ಗಿಫ್ಟ್ ಪಡೆಯಿರಿ ಶಾಪ್ ಫಾರ್ ದೀಪಾವಳಿ ಗೆ ಮಾತ್ರ ಪ್ರತಿದ ವರ್ಷ ನಡೆಯುವಂತಹ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲೆಗೆ ಹೆಮ್ಮೆಯ ರಂತಹ ಕಾರ್ಯಕ್ರಮ ಅಷ್ಟೇ 5 ಕೋಟಿ ಬರ್ತಾ ಇದೆ ಸಾಕು ಒಂದು ಮನ್ನೋತ್ಸವಕ್ಕೆ ವಿಶೇಷ ಆಡಾನ ಕೊಡ್ತಾಗಿ ಆಹಾ ಪ್ರಯತ್ನ ಮಾಡ್ತೀವಿ ಕಡಿಮೆ ಮಾಡ್ತೀವಿ ಮಾಡಬೇಕು ಕಿತ್ತೂರಲ್ಲಿ ಕಿತ್ತೂರಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ ಆದರೆ ಮೈಸೂರು ಮಾದರಿಯಲ್ಲಿ ಮಾಡ್ಲಿಕ್ಕೆ ಆಗಲ್ಲ ಅದಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿದೆ ಸೊ ಆದರೂ ನಾವು ನಮ್ಮ ಶಕ್ತಿ ಮೀರಿ ಯಶಸ್ವಿ ಪ್ರಯತ್ನ ಮಾಡ್ತಾ ಇದ್ದಾರೆ ಈಗ ನಿನ್ನೆ ಇದ್ದೀವಿ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಎರಡ್ ಸಾವಿರದ ಇಪ್ಪತ್ತೆಂಟರಕ್ಕೆ ಏನು ಸಿದ್ದರಾಮಯ್ಯ ಅವರ ನಂತರ ಸೈದ್ಧಾಂತಿಕವಾಗಿ

ಅಲ್ಲ ಪಥ ನಿರ್ಣಯ ಮಾಡಬೇಕು ಯಾರು ನಾಯಕರ ರಾಮಣ್ಣ ನೆಕ್ಕೇ ಎಲ್ಲಿಂದ ಅವರು ಹೇಳ್ತಾರೆ ಪ್ರಯತ್ನ ಮಾಡ್ತಾ ಇದ್ದೀವಿ ಎಲ್ಲರ ಜೊತೆಗಳು ಒಯಂತ ಪ್ರಯತ್ನ ಮಾಡ್ತೇವೆ ಅಂತಿಮವಾಗಿ ಪಕ್ಷ ಪಕ್ಷ ಅಹಿಂಸಾ ಹೋರಾಟದ ಮೂಲಕ ರಾಜಕಾರಣಕ್ಕೆ ಬಂದವರು ಅಂದ್ರೆ ಸಂಪೂರ್ಣವಾಗಿ ಸಿದ್ಧರಾಮಯ್ಯ ಅವರ ಜೊತೆ ಅಹಿಂಸಾ ಹೋರಾಟದಲ್ಲಿ ಸಕ್ರಿಯವಾಗಿ పాల్గొಂದವರು ಜೊತೆಗೆ ಅವರು ಮುಖ್ಯಮಂತ್ರಿ ಆಗೋ ಸಹಿತ ತಾವು ಸಂದರ್ಭದಲ್ಲಿ ಆ ಇಲ್ಲ ಇದ್ದೇ ನಾಯಕ ಇದೆಯ ಪ್ರಶ್ನೆ ಅಲ್ಲ ಮುಂಚೆದಿದೆ ಇವತ್ತು ನಾಳೆ ಕೂಡ ಇದ್ದೇ ಇರ್ತದೆ ಅದಿಲ್ಲದೆ ರಾಜಕಾರಣಿ ಮಾಡ್ಲಿಕ್ಕೆ ಆಗೋಲ್ಲ ಆದ್ರೆ ಈಗ ಎಲ್ಲಾನು ಇವತ್ತೇ ಜೋಡಿಸ್ಲಿಕ್ಕೆ ಆಗೋಲ್ಲ ಕಾಯ್ಬೇಕಷ್ಟು ಸಿದ್ದರಾಮಯ್ಯ ಈ ಒಂದು ಸಿದ್ಧರಾಮಯ್ಯ ಅವರ ನಂತರದ ಸ್ಥಾನವನ್ನ ತುಂಬು ಶಕ್ತಿ ಸತಿ ಜಾರಕಿಹೊಳಿ ಅವರಿಗಿದೆ ಇದೆ ನಾವು ಹೇಳರಲ್ಲ ಇಪ್ಪತ್ತೆರಡ್ರದ್ ಕ್ಲೇಮ್ ಅಂತ ಕೇಳಿರಲ್ಲ ನಾನು ಇಪ್ಪತ್ತ ಗಂಟೆಗೆ ತಾನ ಏನು ಹೇಳ್ತಾ ಬಂದಿದ್ದೀನಿ ಇದಕ್ಕೂ ಈಗಲೂ ಅದಕ್ಕೆ ಬಂದಿದೀನಿ ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿ ಏನು ಸ್ಥಾನಕ್ಕೆ ನಾನು ಆಕಾಂಕ್ಷಿ ಮಾತನ್ನೇ ಹೇಳಿದ್ದೀನಿ ಹೇಳಿದಿರಿ ಅದು ಹೇಳಿದಿಲ್ಲ ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದೀವಿ ಅದು ಅಂತ್ಯಮವಾಗಿ ಪಕ್ಷ ನಿರ್ಮಾಣ ಮಾಡಬೇಕು ಪಕ್ಷ ನಿರ್ಮಾಣ ಮಾಡೋಕೆ ಅಂದ ಕೂಡ ಸಿದ್ಧರಾಮಯ್ಯ ರೂಲ್ ಭಾಳ ಇಂಪಾರ್ಟೆಂಟ್ ಆಗತ್ತೆ ಸರಿ ಎಲ್ಲಾನು ಎಲ್ಲಾನು ಇವತ್ ಕಾಗದೇ ಇಲ್ಲ ನಿರ್ಣಯ ಆಗೋಲ್ಲ

ಹದ್ ಮುಂದಿನ ಕಾರ್ ತೊಡೋ ನಷ್ಟ ಕೆಪಿಸಿಸಿ ಇಲ್ಲ ಅದು ಯಾವುದು ಗೊತ್ತೇ ಇಲ್ಲ ನಮ್ಗೆ ಕಾಂಗ್ರೆಸ್ ಪಕ್ಷವನ್ನು ಕೂಡ ಮುನ್ನಡೆಸುವ ಶಕ್ತಿ ಸಿದ್ದರಾಮಯ್ಯ ಅವರಿಗೆ ಕೂಡ ಸದ್ಯ ಎಲ್ಲ ಹೇಳಿ